ಆ ಹಿಡಿಯ ಬಿಡಬ್ಯಾಡ, ಹಿಡಿಯ ಬಿಡಬ್ಯಾಡ, ಏ ಸಮಾಜ ಹೇಳತೇನೆ ಗಮಜಿಲ.
ಮಾತಾಡ ಬ್ಯಾಡ.
ಆನಂದ ಆತ್ಮನ ಬೆಳಕ, ಆನಂದ ಆತ್ಮನ ಬೆಳಕ ಹೊಳೆಯ ತವ ಝುಳಕ್, ಒಣ್ಮನೆಯ ಸಳಕ ಒಣ್ಮನೆಯ
ಒಳಕ ಸಳಕ ತಾಳಕ
ಮನ ಜಳಕ ಮಾಡಿದ ಮ್ಯಾಲ ಕೊಳಕ ದೇಹಕ ಜಳಕ್ಯಾಕ.
ಗೆಯಗ
ಅಲ್ಲ ಮನಸ ಜಳಕ ಮಾಡಿದ ಮ್ಯಾಲ ಕೊಳಕ ದೇಹಕ ಜಳಕ್ಯಾಕ.
ಗೆಯಗ
ಏ ದೇಹ ಎಂಬು ದೇವರ ಗುಡಿಯ, ದೇಹ ಎಂಬು ದೇವರ ಗುಡಿ, ಹಾರದ ಹರಮನ ಹುಡಿ, ಯಾತರ ಸವಿ ಸುಖ ಯಾತರ ಸವಿ.
ಅಮ್ಮನ ಗೋಡೆ ಯಾತರ ಸವ್ಯ ಸೋಕ
ಆ ಕಂಡ ಸುಖಾದ ಬ್ಯಾರೆ ಐತ ಕಡಿತಕ.
ಗೆಯಗ
ಆ ಕಂಡ ಸುಖ ಅದು ಬ್ಯಾರೆ ಐತ ಕಡಿತನಕ.
ಗೆಯಗ.
ಇಲ್ಲಿ ಏನ್ ಹೇಳ್ತಾರ ಕವಿಗಳು ಮಾಸ್ತರ?
ಏನ್ ಹೇಳ್ತಾರಪ್ಪ?
ಯಾಕಂದ್ರ ಬಹಳ ಅರ್ಥಗರ್ಭಿತವಾಗಿ ಅಧ್ಯಾತ್ಮವನ್ನು ಬಿಡಿಸಿರ್ತಕ್ಕಂಥ ಕವಿಗಳು ಹೇಳ್ತಾರ.
ಹೌದ್ ಹೌದು, ಏನಂತಾರ ಅವಾಗ?
ಸದ್ಗುರು ಸಂಜೀವದ ಕಳ ಅನುಭವದ ತಳ, ಹಿಡಿಯ ಬಿಡಬೇಡ, ಹಿಡಿಯ ಬಿಡಬೇಡ, ನಾ ಸಮಾಜ ಹೇಳತೀನಿ ಗಮಿಜಿಲೆ ಮಾತಾಡಬೇಡ ವಿದ್ಯಾಶ್ರೀ ಅಂತ ಹೇಳ್ತಾರ ಕವಿಗಳು.
ಹಾ ಹಾ ಹೌದ್ ಹೌದು. ಇದು ವಿದ್ಯಾಶ್ರೀಗೆ ಹೇಳ್ಯಾರ.
ಆಕೆ ಬಗ್ಗೆ ಬಂದಾಕಿ ನೀನು ವಿದ್ಯಾಶ್ರೀ ಬೇರೆ, ಈಕೆ ಬಗ್ಗೆ ಬಂದಾಳ ಇವತ್ತು.
ಆಕಿ ಹೋದ ಇವತ್ತು ಈಕಿ ಬಂದಾಳ.
ಇರ್ಲಿ, ಯಾಕಂದ್ರ ಈ ಸದ್ಯದಾಗ ವಿದ್ಯಾಶ್ರೀ ಮಶೀಬ್ನಾಳ ಅಂದ್ರ ಬಹಳ ಪ್ರಸಿದ್ಧ ಗಡಿ ಅದ.
ಹೌದ್ ಹೌದ.
ಅದಕ್ಕಾಗಿ ಅವರು ಕಂಬಗಿ ಸುರೇಶ ನೀರ್ ನೋಡ್ಬೇಕಂತ ಇಬ್ಬರನ್ನ ತಂದು ಜೋಡ್ ಮಾಡ್ಯಾರ. ಬಹಳ ಬೇಡಿಕೆ ಅದಾರ ಮತ್ತೆ ಇಂಡಿ ತಾಲೂಕು ಐರ್ ಸಂಘ ಕಮಿಟಿ ಅವ್ರು.
ಬರೋಬರಿ. ಹೌದ್ ಹೌದ.
ಇರ್ಲಿ, ಯಾಕಂದ್ರ ನಿನ್ನೆಯ ಕಾರ್ಯಕ್ರಮ ಚಂದ ಅದು.
ಏ ಚಂದಾಗ್ಯಾವ್ರಲ್ಲ.
ಈಗಿರ್ಲಿ, ವಿದ್ಯಾಶ್ರೀ ಅವರು ಬಂದಾರ.
ಹಾ ಹಾ
ಅದಕ್ಕಾಗಿ ಮಾಸ್ತರ್ ಏನ್ ಹೇಳ್ತಾರ ಕವಿಗಳು?
ಏನಂತಾರ?
ಕವಿಗಳು.
ಇವತ್ತಿನ ದಿನ ಹೆಂಗ ಹೆಂಗ ಆಗ್ಬೇಕು ಮಾಸ್ತರ್ ಯಾವಾರ?
ಹಾ ಹಾ ಹೆಂಗ ಆಗ್ಬೇಕು ಇವತ್ತ?
ನೀನ್ ಏನ್ ಹೇಳಿದ್ರೆ ಹೆಣ್ಮಗಳ ನಮ್ಮ ಅವ್ವ ಹೆಚ್ಚ, ಜಗನ್ಮಾಯಿ ಹೆಚ್ಚ, ಜಗದಂಬಿ ಹೆಚ್ಚ, ನನ್ನ ಬೈಲವಾಣಿ ಹೆಚ್ಚ, ಪಾರ್ವತಿ ಲಕ್ಷ್ಮೀ ಸರಸ್ವತಿ ದುರ್ಗವು ದ್ಯಾಮವ್ವ ದೊಡ್ಡಕ್ಕಿ ಅಂತ ಆಕಿ ಹೇಳಿ ಹೋಗ್ಯಾಳ.
ಹೌದ್ ಹೌದು. ಹಾ, ಆಕಿ ಹೋಗ್ಯಾಳ.
ಮತ್ ಈಕೆ ಯಾವ ದುರ್ಗವನ ಮರಗವನ ತರ್ತಾಳೋ ದ್ಯಾಮವನ ತರ್ತಾಳೋ ಈಕೆ ನೋಡುದಿಲ್ಲ ಹೆಂಗ ಹೆಂಗ ದೊಡ್ಡಕ್ಕಿ ಮಾಡ್ತಾಳ.
ಹಾ, ಈಕಿನ ದುರ್ಗವನ್ನೇ ತರ್ಬೇಕಲ್ಲ.
ಏ ಮತ್ ದುರ್ಗವನ ಬಿಟ್ಟು ತಗದ ಏನದ್ರಿ?
ಹಾ ಹಾ, ದುರ್ಗವೇ ಮೊದಲ.
ಯಾಕಂದ್ರ ಮಾಸ್ತರ ಎಲ್ಲಿ ಹೆಣ್ಮಗಳು ನಿನ್ನೆ ಯಾಕೆ ಏನಾಗೈತಿಪ್ಪ ಅಂದ್ರ ನಿನ್ನಿದ ನಿನ್ನೆ ಹೋದ ವಿಷಯ ಇರ್ಲಿ, ಇವತ್ತಿಂದ ಹೊಸ ಚಾತಿ ಆಗ್ಬೇಕಾಗ್ಯದ.
ಹೌದ್ ಹೌದ್ ಹೌದು. ಹಾ, ಅದು ಹೋಲ್ ನಿನ್ನಿದು. ಹೌದ್ ಹೌದ್ ಹೌದು.
ಯಾಕಂದ್ರ ಇವತ್ತು ಏನಾಗ್ಬೇಕಾಗೈತಿ ಅಂದ್ರ ವಾಕ್ವಾದ ಮಾಸ್ತರ,
ಹಾ, ಇವತ್ ಹೆಂಗ ಆಗ್ಬೇಕಾಗೈತಿ?
ಇವತ್ತು ಶರೀರಕ್ಕ ಮತ್ತ ಜೀವಕ್ಕ ವಾಕ್ವಾದ ಆಗ್ಬೇಕಾಗ್ಯದ.
ಹೌದ್ ಹೌದ್ ಹೌದು.
ಶರೀರ ಅಂದ್ರೆ ಹೆಂಗಪ್ಪ ಅಂತಂದ್ರ ಹೆಣ್ಣದ, ಜೀವನು ಹಂತದ ಗಂಡದ.
ಹೌದ್ ಹೌದಲ್ಲ.
ಅದಕ್ಕಾಗಿ ನೋಡೋಣ ಶರೀರ ಹೆಂಗ ಬೆಳೆಸ್ತಾಳ, ಏನೇನ್ ಮಾಡ್ತಾಳ.
ಹಾ ಹಾ
ನೀ ಶರೀರ ಬೆಳೆಸಿದ್ರೆ ಬೆಳೆಸೋಲಾಕ ತಂಗಿ ನಿನಗೊಂದು ವಾರ್ನಿಂಗ್ ಹೇಳ್ತಾನ.
ಹಾ, ಹೆಂಗ ವಾರಿಂಗಪ್ಪ?
ಶರೀರ ಬೆಳೆಸಿದ್ರೆ ಇವತ್ತು ನಂದು ನೋಡು ಎಲಿವಿನ ಹಂದ್ರ ಸಂಬಂಧ ಇರಬಾರ್ದು.
ಹೌದ್ ಹೌದ.
ಇವತ್ತು ಬಂದ ಕೇಳಿದ ಮಾಸ್ತರ್, ಇವತ್ತು ನಂದು ಜೀವನು ಹಂತದ ಸಂಬಂಧ ಇರಬಾರ್ದು.
ಹಾ ಹಾ
ನನ್ನ ಜೀವಾತ್ಮ ಅನ್ನೋದು ತೆಗೆದು ಇಟ್ಟ ನಿನ್ನ ಶರೀರ ಎಲ್ಲೆಲ್ಲಿ ಕಾಯಕ ಮಾಡಿದ, ಎಲ್ಲೆಲ್ಲಿ ಮುಕ್ತಿ ಹೊಂದ್ಯದ, ಎಲ್ಲೆಲ್ಲಿ ಮೋಕ್ಷ ಹೊಂದ್ಯದ, ಎಲ್ಲೆಲ್ಲಿ ನಿಂದ ಹೋಗಿ ಕಿರಿದ ಸದ್ಗತಿ ಹೊಂದ್ಯದ.
ಹೌದ್ ಹೌದ್ ಹೌದು. ಹಾ, ಜೀವನ ಬಿಟ್ಟು ಬೆಳೆಸ್ಬೇಕು ಶರೀರ.
ಏನೋ ಒಳಗ ನನ್ನ ಆತ್ಮನು ಅಂತ ಪರಮಾತ್ಮ ಅದಾನಲ್ಲ, ಈ ನನ್ನ ಪರಮಾತ್ಮನ ಬಿಟ್ಟು ತಂಗಿ ಐರ್ ಸಂಘ ಗ್ರಾಮದಾಗ ನಿನ್ನ ಶರೀರ ದೊಡ್ಡದ ಮಾಡ್ಬೇಕು.
ಹೌದ್ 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 ಹೌದು.
ಶರೀರ ದೊಡ್ಡದ ಮಾಡಿದ್ರೆ ವಿದ್ಯಾ ನಿನಗೊಂದು ಇಲ್ಲಿ ಮಾತಿನ ಪಾಯಿಂಟ್ ಹೇಳ್ತಾನ.
ಹಾ ಹಾ ಹೆಂಗ?
ಈ ನೀ ಏನು ಬೆಳೆಸ್ಕೋತ ಬಂದ್ರು ನಿಮ್ಮ ಅವ್ವನ ಕಡಿಮೆ ಮಾಡಿ ಹೋಗ್ತಾನೆ. ಇವತ್ತು ನಂದು ಇದು ಎತ್ತಿದ ಕೈ ಐರ್ ಸಂಘ ಗ್ರಾಮದಾಗ
ಹೌದ್ ಹೌದು. ನಿನ್ನೆ ನಾವು ಕಡಿಮೆನೇ ಆಗ್ಯಾಳ.
ಆಕೆ ಅವ್ವನ ಕಡಿಮೆ ಆಗಿ ಕೇಳಿದ ಹೇಳಲಾರ್ದ ಬಿಟ್ಟುಕೊಟ್ಟು ಓಡಿ ಹೋದಳ.
ಹಾ ಹಾ ಏ, ಈ ಕಡೆ ಹೋಲ್, ಈ ಕಡೆ ಈ ಕಡೆ ಇವತ್ತ.
ಇಲ್ಲಿ ನೋಡಿ ಈಕೆ ಬಗ್ಗೆ ಬಂದಳ ಜಗದ ಹೆಂಗ ಹೆಂಗ ಮಾಡ್ತಾಳ ನೋಡು. ಅದಕ್ಕಾಗಿ ಶಾಲೆ ಅದಾರ ಮಾಸ್ತರ್ ಇರ್ಲಿ.
ಹೌದ್ ಹೌದ್ ಹೌದು.
ಅದಕ್ಕಾಗಿ ತಂಗಿ ಶರೀರ ತಯಾರು ಮಾಡಿದವ ನನ್ನ ಪರಮಾತ್ಮ ಅದಾನ, ಭೂಮಿ ತಯಾರು ಮಾಡಿದವ ನನ್ನ ಪರಮಾತ್ಮ ಅದಾನ, 84 ಲಕ್ಷ ಜೀವರಾಶಿಗಳನ್ನ ಸೃಷ್ಟಿ ಮಾಡಿದವ ನನ್ನ ಪರಮಾತ್ಮ ಅದಾನ.
ಹೌದ್ ಹೌದು, ಮಾಡಲ್ಲ. ಹೌದ್ ಹೌದ.
ಈ ಜಗತ್ತು ಸಾಕಿ ಸಲುವು ಅನ್ನುವಂಥವ ಅಣುರಣು ತಣಕಾಸದಲ್ಲಿ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ತುಂಬಿ ತುಳುಕತಾನ ತಂಗಿ.
ಹೌದ್ ಹೌದ್ ಹೌದು. ಹೌದ್ ಹೌದ.
ಅದಕ್ಕಾಗಿ ಇದನ್ನ ಎಲ್ಲಾ ಬಿಟ್ಟು ಕೆರಿಂದ ನಿಮ್ಮವು ಏನಾರ ಉತ್ಪತ್ತಿ ಮಾಡಿದ್ರಂದ್ರಣ, ಇವತ್ತು ನಿಮ್ಮವು ಏನಾರ ಉತ್ಪತ್ತಿ ಮಾಡಿದ್ರಂದ್ರ ಈ ಕಂಬಗಿ ಸುರೇಶನ ಬಿಟ್ಟ ಪರಮಾತ್ಮನ ಬಿಟ್ಟ
ಹಾ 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 ಹಾ, ಏನಾರ ತಯಾರ ಮಾಡಿದ್ರ.
ಒಂದ್ ಬರೇ ಒಂದು ಓನ್ಲಿ ಬರೇ ಒಂದು ಅಣಿವಿನಟ್ಟ ಕಲ್ಲರ ತಯಾರು ಮಾಡ್ಬೇಕು, ಒಂದು ಮಣ್ಣರ ತಯಾರು ಮಾಡ್ಬೇಕು, ಒಂದು ಸಣ್ಣ ಪ್ರಾಣಿಯರ ತಯಾರು ಮಾಡ್ಬೇಕು, ಒಂದು ಇರಿವಿರ ತಯಾರು ಮಾಡ್ಬೇಕ.
ಹೌದ್ ಹೌದ್ ಹೌದು. ಹೌದ್ ಹೌದು. ಹಾ ಹಾ
ನಿಮ್ಮವು ಇಂಥದ್ ಹಿಂಗ ಮಾಡ್ಯಾಳ ಅನ್ನೋ ಅಂತದ್ ಇವತ್ತು ನೀವು ಹೇಗೆ ಕೊಟ್ಟು ಹೋಗ್ಬೇಕು ಐರ್ ಸಂಘ ಗ್ರಾಮದಾಗ. ಹೆಂಗ್ರಿ ಹಿರಿಯರ್?
ಹೌದ್ ಹೌದ್ ಹೌದು.
ಮತ್ತ ಕೊಡ್ಲಿಲ್ಲ ಅಂದ್ರೆ ರೊಕ್ಕ ಕೊಡಾಕ ಕೊಡಿಸ್ಕೊಡಂಗಿಲ್ರಿ. ಮತ್ತ ನಿನ್ನೆ ಆದ್ರೂ ಹಿಂಗ್ ಮಾಡಿ ಕೇರಿಂದ ಇರ್ಲಿಲ್ಲ ಸುರೇಶ, ಅದ ನಿನ್ನ ಗಡಿ ಎಲ್ಲ ಇರ್ಲಾಕ ರೊಕ್ಕ ತಗೊಂಡು ಹೋಗ್ಲಿ ಅಂತ ಕೊಟ್ಟು ಕಳಿಸಿರಿ.
ಹಾ ಹಾ ಹೌದ್ ಹೌದ.
ಮತ್ತ ಈಗೀಗಂತೂ ರೊಕ್ಕ ಕೊಡಿಸೇ ಕೊಡಂಗಿಲ್ಲ.
ಹಾ, ಹಂಗೆ ಹೋಲಿ ಇವತ್ತ.
ಯಾಕಂದ್ರ ನೋಡ್ರಿ, ಈ ಸದ್ಯದಾಗ ಮಸಬಿನಾಳ ವಿದ್ಯಾ ಕಂಬಗಿ ಸುರೇಶ ಅಂದ್ರ ಈ ಸದ್ಯದಾಗ ಪ್ರಖ್ಯಾತ ಗಡಿಗಳು ಅದಾವ ಈಗ 20.
ಹೌದ್ ಹೌದು. ಹೌದ್ ಹೌದ.
ಆಕಿನೂ ಹೆಣ್ಮಗಳು ಬಹಳ ಶಾಣೆ ಅದಾಳ.
ಹಾ ಹಾ, ಶಾಣೆ ಅದಾಳ.
ತಂಗಿ ನೀ ಮಾತಾಡ, ನಿನಗ ಮಾತಾಡಕ ಬ್ಯಾಡ ಅನ್ನಂಗಿಲ್ಲ.
ಹಾ ಹಾ.
ಯಾವುದೋ ಮಾತಾಡು, ಒಂದು ಪುರಾಣ ಆಗ್ಲಿ, ಒಂದು ಕುರಾಣ ಆಗ್ಲಿ, ಒಂದು ಶಾಸ್ತ್ರ ಆಗ್ಲಿ, ಒಂದು ಬದ್ಧ ಆಗ್ಲಿ.
ಹೌದ್ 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 ಹೌದು.
ಇವತ್ತ ದೃಷ್ಟಾಂತಕರ ಹೊಂದಬೇಕು, ಸಿದ್ಧಾಂತಕರ ಹೊಂದಬೇಕು, ವೇದಾಂತಕರ ಹೊಂದಬೇಕ.
ಹಾ ಹಾ.
ಮೂರು ಹಿಡಿದ ಕೇರಿಂದ ನಿಂದ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ವ್ಯಾಪಾರ ಮಾಡ್ಬೇಕು. ಎಲ್ಲಿ ನನ್ನ ಐರು ಸಂಘ ಗ್ರಾಮದಾಗ.
ಹೌದ್ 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 ಹೌದು.
ಯಾಕಂದ್ರೆ ಇಲ್ಲಿ ಐರು ಸಂಘ ಗ್ರಾಮದಾಗ ಹೂ ಮಾರು ಅಂತ ಊರದ.
ಹಾ ಹಾ.
ಈ ಹೂ ಮಾರು ಅಂತ ಊರದಾಗ ತಂಗಿ ಹುಲ್ಲು ಮಾರಾಟ ಮಾಡಿದೆ ಅಂದ್ರೆ ಕೂತವ್ರೆಲ್ಲ ಕಲೀಲಿ ಹೋಗಿಬೇಕಾಗ್ತದ ಮೈಶಿವನಾಳ ವಿದ್ಯಾಗ.
ಹೌದ್ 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 ಹೌದು.
ಅದಕ್ಕಾಗಿ ತಂಗಿ ಬಹಳ ವಿಚಾರದಿಂದ ಕಾರ್ಯಕ್ರಮ ಮಾಡ್ಬೇಕಾಗ್ತದ.
ಹಾ ಹಾ.
ಇದು ಅಲ್ಲದ ನಮ್ಮ ಕವಿಗಳು ಏನ್ ಹೇಳ್ತಾರ ಮಾಸ್ತರ, ಆನಂದ ಆತ್ಮನ ಬೆಳಕ ಹೊಳೆಯತಾವ ಜುಳಕ
ಏನಂತಾರಪ್ಪ ಮತ್ತ? ಹೌದ್ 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 ಹೌದು.
ಮನೆಯ ಸ್ಥಳಕ.
ಹಾ ಹಾ.
ಈ ಮನಸ್ಸಂಬುದು ಜಳಕ ಮಾಡಿದ್ರ ವಿದ್ಯಾನ ಕೊಳಕ ದೇಹಕ್ಕೆ ಜಳಕ ಯಾಕತ್ತಾರ ನೋಡ್ರಿ ಹಿರಿಯರು, ಹೆಂಗಿಟ್ಟಾರ ಕವಿಗಳು.
ಹಾ, ಮೊದಲ ಮನಸ್ಸು ತೊಳೆದು.
ಅಂದ್ರ ಒಳಗಿಂದ ಇದೇನು ಮನಸ್ಸನ್ನು ಹಂತದಲ್ಲ, ಈ ಮನಸ್ಸನ್ನು ಹಂತದ ಸ್ವಚ್ಛ ಇಡ್ಬೇಕಂತ ಹೇಳ್ತಾರ ಜ್ಞಾನಿಗಳು.
ಹೌದ್ ಹೌದು. ಹೌದು, ಮ್ಯಾಗ ಬೇಕಾದ್ರೆ ಜಳಕ ಮಾಡಿದ್ರಿ ಏನ?
ಈ ಮನಸ್ಸು ಸ್ವಚ್ಛ ಮಾಡ್ಕೋಬೇಕಾದ್ರೆ ಹೆಂಗ್ ಮಾಡ್ಬೇಕ್ರಿ?
ಹಾ, ಹೆಂಗ್ ಮಾಡ್ಬೇಕ್ರಪ್ಪ?
ಮನಸ್ಸು ಸ್ವಚ್ಛ ಮಾಡ್ಕೋಬೇಕಾದ್ರ ನಮ್ಮಲ್ಲಿ ಭಾವಗಳು ಮತ್ತು ಒಂದು ಬಲಿಗಳ ಬದಲಗ ಭಾವಗಳ ಬದಲುಗಳು ಇರ್ತಾವ.
ಹೌದ್ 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 ಹೌದು.
ಅವನ ಮನಸ್ಸು ನಮ್ಮದು ಹೆಂಗಿರ್ಬೇಕಪ್ಪ ಅಂತಂದ್ರ ಯಾವತ್ತೂ ಸದಾ ಕಾಲ ಪರಮಾತ್ಮನ ನಾಮಸ್ಮರಣೆ ಒಳಗಿರ್ಬೇಕಂತ ಹೇಳ್ತಾರೆ ಜ್ಞಾನಿಗಳು.
ಹಾ ಹಾ. ಹೌದ್ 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 ಹೌದು.
ಯಾವತ್ತು ನೋಡ್ರಿ, ಇವತ್ತ ನನ್ನವರಾಗ್ಲಿ ತನ್ನವರಾಗ್ಲಿ ಬಂಧುಗಳಾಗ್ಲಿ ಬಳಗಲಾಗ್ಲಿ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಇನ್ನೊಬ್ಬರಿಗೆ ಬೇಡದ ಮಾಡಬಾರ್ದು, ಕೆಟ್ಟದ ಮಾಡಬಾರ್ದು, ಕೆಟ್ಟದ ಬಯಸಬಾರ್ದು.
ಹಾ ಹಾ. ಹೌದ್ ಹೌದ್ ಹೌದು.
ಎಲ್ಲರಿಗೂ ಏನಪ್ಪಾ ಅಂತಂದ್ರ ಭಗವಂತ ನೀ ಕೊಟ್ಟದದ, ನೀ ದೇಣಿಗೆ ಕೊಟ್ಟದ ನಿಂದಲ್ಲಪ್ಪ, ಇದು ನನ್ನನ್ನು ಅಂತದೇನು ಅಲ್ಲ, ಪರಮಾತ್ಮ ನಿಂದ ಐತ ಅಂತ ಹೇಳಿ ಕರೆದು ದಾನ ಮಾಡು ಅಂತ ಹೇಳಿ ಜ್ಞಾನಿಗಳು ಹೇಳ್ತಾರ.
ಹಾ ಹಾ. ಹೌದ್ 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 ಹೌದು.
ಅಂತವ್ರು ಹಂಗ ಮಾಡಿದ್ರಪ್ಪ ಅಂತಂದ್ರ ಜಗತ್ತದೊಳಗ ನಿನಗ ತಮ್ಮ ಒಂದ್ ಇವತ್ತು ನೋಡಿ ನಿನಗ ಅನ್ನಕ್ಕೆ ಕಡಿಮೆ ಆಗಂಗಿಲ್ಲ, ನೀರು ಕಡಿಮೆ ಆಗಂಗಿಲ್ಲ, ರೊಕ್ಕ ಆಗ್ಲಿ ರೂಪಾಯಿ ಆಗ್ಲಿ ಆಸ್ತಿ ಆಗ್ಲಿ ಅಂತಸ್ತಾಗ್ಲಿ ಭಗವಂತ ಸರ್ವಕಾಲ ಕೊಟ್ಟ ಕಾಪಾಡ್ತಾನಂತ ಜ್ಞಾನಿಗಳು ಹೇಳ್ತಾರ.
ಹಾ ಹಾ. ಹೌದು ಹೌದ್ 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 ಹೌದು.
ಅದಕ್ಕಾಗಿ ತಂಗಿ ನಿನ್ನಲ್ಲಿ ಒಳಗಿರ್ತಕ್ಕಂತ ಆರು ಗುಣಗಳದಾವ, ಮೂರು ಗುಣಗಳು ಬರ್ತಾವ.
ಹಾ ಹಾ. ಹಾ, ಹೆಂಗ ಹೆಂಗವ ಆರು ಗುಣ?
ಆರು ಗುಣಗಳು ಯಾವ್ಯಾವು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ.
ಹಾ, ಇದು ಮೊದಲ ತೆಗಿ ಹೊರಗೆ.
ಇವನು ಹೆಂಗಂದ್ರ ನೋಡ್ರಿ, ಕಾಮನ್ನು ಹಂತದ ಸುಟ್ಟು ಬಸ್ಸು ಮಾಡ್ಬೇಕಾಗ್ತದ, ಸಿಟ್ಟನ್ನು ಹಂತದ ಏನ್ ಮಾಡ್ಬೇಕಪ್ಪ ಅಂದ್ರ ಬೈಲಿಗಿಡ್ಬೇಕಾಗ್ತದ.
ಹೌದ್ ಹೌದ್ ಹೌದು. ಹೌದ್ ಹೌದ.
ಮತ್ ಇವತ್ತ ನಾನ ಅಂತೇಳಿ ಕೇಳಿದ್ರೆ ಜಿಗಿದಾಡ್ತಾರಲ್ಲ, ಈ ನಾನು ಅಂತ ಅಕ್ಷರ ನಿನ್ನಲ್ಲಿ ಬಂದ್ರೆ ನೀನ್ ಆಶಾಗಿ ಹೋಗ್ತಿ ಅಂತ ಹೇಳಿ ಕೇಳಿದ ಕೈಗಳು ಹೇಳ್ತಾರ.
ಹಾ ಹಾ. ಹಾ, ಒಳಗ ನಾಂದೆ ಸೊಕ್ಕ ಬರ್ತದ.
ಅದಕ್ಕಾಗಿ ತಂಗಿ ಇವನು ಎಲ್ಲಾ ತೆಗೆದು ಹೋಗೋದಕ್ಕಿರಿಂದ ಸ್ತೋತ್ರಿ ಬ್ರಹ್ಮ ಗುರುವಿನ ಜ್ಞಾನ ಮಾಡ್ಬೇಕಂತೇಳಿ ಕವಿಗಳು ಹೇಳ್ತಾರ.
ಹೌದ್ ಹೌದು. ಹೌದ್ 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 ಹೌದು.
ಅದಕ್ಕಾಗಿ ತಂಗಿ ಪರಮಾತ್ಮ ಅನ್ನೋ ಅಂತವ ದೊಡ್ಡವದಾನ, ಸ್ವಯಂ ಜ್ಯೋತಿ ಅನ್ನೋ ಅಂತವ ದೊಡ್ಡವದಾನ.
ಹಾ ಹಾ. ಹೌದು
ನಮ್ಮ ಅಪ್ಪಣದಿಂದ ಜಗತ್ತೆಲ್ಲ ನಿರ್ಮಾಣ ಆಗ್ಯದ, ಜಗತ್ತು ನಮ್ಮ ಅಪ್ಪಣದಿಂದ ಸಾಕಿ ಸಲುತ್ತಾನೋ.
ಹೌದ್ ಹೌದು.
ಇದ್ರೊಳಗೆ ನಿಮ್ಮ ಅವ್ವನ ಪಾಲಿಲ್ಲ, ದುರ್ಗವಿಲ್ಲ, ದ್ಯಾಮವಿಲ್ಲ, ಕಂಟೆವಿಲ್ಲ, ಕರೆವಿಲ್ಲ, ಮರಗವಿಲ್ಲ, ಪಾರ್ವತಿ ಇಲ್ಲ, ಲಕ್ಷ್ಮಿ ಇಲ್ಲ, ಸರಸ್ವತಿ ಇಲ್ಲ.
ಹಾ ಹಾ. ಹೌದ್ ಹೌದು.
ಬಾಳಿ ಕೇಳಿದ್ರೆ ಈ ಮಶಿವನಾಳ ಹುಡುಗಿನೂ ಇಲ್ರಿ, ನೀನ್ ಹುಟ್ಟಿ ಇವತ್ತು ಬಂದವ.
ಹಾ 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 ಇವತ್ತು ಬಂದಾಳಲ್ಲ.
ಐರು ಸಂಘ ಗ್ರಾಮಕ್ಕೆ ಬಂದಾಳ ಇವತ್ತ. ತಂಗಿ ಪೈಲೆ ಪ್ರಥಮದಾಗ ಯಾವ ಐರು ಸಂಘ ಇಲ್ಲ, ಇಂಡಿ ಇಲ್ಲ, ಬಿಜಾಪುರ ಇಲ್ಲ, ಕಂಬಾಯಿ ಇಲ್ಲ, ಮಶಿಬನಾಳ ಇಲ್ಲ, ಸುರೇಶ ಇದ್ದಿದ್ದಿಲ್ಲ, ವಿದ್ಯಾ ಇದ್ದಿದ್ದಿಲ್ಲ, ಮಾನವರಿಲ್ಲ, ಪ್ರಾಣಿ ಇಲ್ಲ, ಪಕ್ಷಿ ಇಲ್ಲ, ವಿಷಜಾತ ಪ್ರಾಣಿಗಳಿಲ್ಲ.
ಹೌದೌದೌದು. ಹಾ, ಏನೇನು ಇದ್ದಿದ್ದಿಲ್ಲ. ಹೌದೌದೌದು.
ಏ ತಂಗಿ, 84 ಲಕ್ಷ ಜೀವರಾಶಿಗಳು ಇದ್ದಿದ್ದಿಲ್ಲ, ಬೆಟ್ಟ ಇಲ್ಲ, ಗುಡ್ಡಿ ಇಲ್ಲ, ನದಿ ಇಲ್ಲ, ಮುತ್ತಿಲ್ಲ, ರತ್ನ ಇಲ್ಲ, ಸಮುದ್ರ ಇಲ್ಲ.
ಹಾ ಹಾ
ಏ ತಂಗಿ, ನಿನಗೊಂದು ಮಾತು ಹೇಳ್ತೀನಿ ಕೇಳ. ಮೊದಲು ಪೈಲೆ ಪ್ರಥಮದಾಗ ಭೂಮಿ ಇದ್ದಿದ್ದಿಲ್ಲ, ಆಕಾಶ ಇದ್ದಿದ್ದಿಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನೀರು ಇದ್ದಿದ್ದಿಲ್ಲ, ಬೆಂಕಿ ಇದ್ದಿದ್ದಿಲ್ಲ, ಹವಾ ಇದ್ದಿದ್ದಿಲ್ಲ, ಗಾಳಿ ಇದ್ದಿದ್ದಿಲ್ಲ.
ಹೌದೌದು. ಹಾ ಹಾ
ಅವಾಗ ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಏಕಾಕಾರ ನಿರಾಕಾರದಾಗ ಓ ಅಂತ ಒದರ್ತಿದ್ದ.
ಹಾ, ಒಬ್ಬನೇ ಓದಿರ್ತಿದ್ದ ಅವಾಗ.
ವಿದ್ಯಾ, ನಿನಗೊಂದು ವಾರ್ನಿಂಗ್, ಇದನ್ನ ಎಲ್ಲ ನೀ ಸುಳ್ಳು ಮಾಡಿ ಬೆಳೆಸಕ್ಕಿದ್ದಂದ್ರ ತಿಂಡಿದ್ರೆ ನಿಮ್ಮ ಅವ್ವನ ಬೆಳೆಸುದ.
ಹಾ ಹಾ ಹಾ, ಹೆಂಗ್ ವಾರ್ನಿಂಗ? ಹಾ ಹಾ, ಮತ್ತೆ ತಿಂಡಿ ಅಂದ್ರೆ
ಇರ್ಲಿಕ್ಕೆ ನಾನು ತಿಂಡಿನ ಐತಿ.
ಬೇರೆ ಹಾಕದ.
ಏ ನೀ ತಿಂಡಿ ಅಂದ್ರೆ ಬೇರೆ ತಿಳ್ಕೊಂಡಿ ಮತ್ತೆ.
ಹಾ, ಮತ್ತೆ ತಿಂಡಿ ಅಂದ್ರೆ ಬೇರೆ ಹಾಕಂತಾಳ.
ಯಾಕಂದ್ರ ತಿಂಡಿ ಅಂದ್ರ ಮಾಸ್ತರ್ ತಿಂಡಿ ಒಳಗ 108 ತಿಂಡಿ ಬರ್ತಾವ.
ಹಾ, ಎಂತ ತಿಂಡಿ ಹೇಳು?
ನೀ ಹೋಗೋದು ಕೌದಿ ತಿಂಡಿಗೆ ಹೋಗವಣಿ.
ಏ ಕೌದಿ ತಿಂಡಿ ಅಲ್ಲಪ್ಪ, ನೀನೇ ತಿಂಡಿ ಅಂದ ಅದಕ್ಕಂದ್ರೆ.
ಯಾಕಂದ್ರ ಮಾಸ್ತರ ತಿಂಡಿ ಅಂದ್ರೆ ಹೆಂಗಾಗಬೇಕು?
ಹೌದೌದು.
ನಾನು ಐರು ಸಂಘ ಗ್ರಾಮದಾಗ ಬಹಳ ದೊಡ್ಡ ಗಣಪಂಡಿತರ ಕೂಡ್ಯಾರ.
ಹಾ, ಅಂತ ತಿಂಡಿ ಆಗ್ಬೇಕಿಲ್ಲಿ.
ಇಲ್ಲಿ ಜ್ಞಾನದ ತಿಂಡಿ ಆಗ್ಬೇಕಾಗ್ಯದ, ಜ್ಞಾನದ ತಿಂಡಿ.
ಹಾ ಹಾ ಹಾ,
ಅಜ್ಞಾನ ಅನ್ನೋದು ಹೊಡೆದ ಹೊಡಿಸಿ ಇಲ್ಲಿ ಅಮೃತದ ಜ್ಞಾನದ ಊಟ ಮಾಡಿಸ್ಬೇಕಾಗೈತಿ. ಅವನನ್ನ ಐರು ಸಂಘ ಗ್ರಾಮದ ಗ್ರಾಮಸ್ಥರಿಗೆಲ್ಲ ಊಟ ಮಾಡಿಸ್ಬೇಕಾಗ್ಯದ.
ಹೌದೌದೌದೌದು.
ಅದಕ್ಕಾಗಿ ಮಾಸ್ತರ್ ಇಲ್ಲಿ ಅಲ್ಲಗ ಸುಳ್ಳಕ್ಕೆ ಅವರ ನಡೆಯಂಗಿಲ್ಲ.
ಹಾ ಹಾ,
ಇವತ್ತು ಇದ್ದದ್ದು ನೇರವಾಗಿ ಸತ್ಯ ಮಾತಾಡ್ಬೇಕ, ಸುಳ್ಳು ಬಗಳಬಾರ್ದ.
ಹೌದೌದೌದು. ಹಾ ಹಾ,
ಇವತ್ತು ಏನೇನು ನಿಮ್ಮವು ಮಾಡ್ಯಾಳ, ಇವತ್ತು ಏನು ನಿಮ್ಮವು ಜಗದೊಳಗೆ ಏನು ಸೃಷ್ಟಿ ಮಾಡ್ಯಾಳ, ನಿಮ್ಮವು ಏನು ಕಾಯಕ ಮಾಡ್ಯಾಳ, ನಿಮ್ಮವ್ರದಿಂದ ಯಾರ್ಯಾರು ಮುಕ್ತಿ ಹೊಂದ್ಯಾರ, ಹ್ಯಾಂಗ ಹುಟ್ಟಿ ಬಂದ್ರೆ ನಿಮ್ಮವು ಪೈಲೆ ಪ್ರಥಮದಾಗ ನಿರಾಕಾರದಾಗ ಇದ್ರೇನ ಅಥವಾ ಇಲ್ಲ?
ಹೌದೌದೌದು. ಹಾ, ಹೆಂಗ ಹುಟ್ಟಿ ಬಂದ? ಹೌದೌದೌದು. ನೋಡಮ್ಮ ಏನ್ ಹೇಳ್ತಾಳ.
ಇದು ಪೈಲೆ ಪ್ರಥಮದಾಗ ನಿನಗಿದು ಪೈಲೆ ಪ್ರಥಮದಾಗ ಒಂದು ಪ್ರಶ್ನೆ. ನಾನು ನಿರಾಕಾರದಾಗ ನಿಮ್ಮ ಆದಿಶಕ್ತಿ, ಬೈಲವಾಣಿ, ಜಗನ್ಮಾತಿ, ಪೃಥ್ವಿ, ಇವ್ರನ್ನ ಎಲ್ಲಾರನ್ನು ಬಿಟ್ಟು ದುರ್ಗವು, ದ್ಯಾಮವು, ಕಂಟ್ಯವು, ಕರಿಯವು, ದ್ಯಾಮವ್ವ, ಪಾರ್ವತಿ, ಲಕ್ಷ್ಮಿ, ಸರಸ್ವತಿ, ಇವ್ರನ್ನ ಎಲ್ಲಾರನ್ನು ಬಿಟ್ಟು ಪೈಲೆ ಪ್ರಥಮದಾಗ ನಿಮ್ಮವು ಎಲ್ಲಿ ಅದಾಳ, ಯಾವ ಜಾಗದಾಗ ಅದಾಳ, ಏನೇನು ಕಾಯಕ್ ಮಾಡ್ಯಾಳ, ಏನೇನು ತಿಂದಾಳ, ನಿಮ್ಮವ್ವನ ತಳ ಯಾವ್ದು, ನಿಮ್ಮವ್ವನ ಹೆಸರು ಏನ?
ಹೌದೌದೌದು. ಹಾ ಹಾ, ಹೌದು ಹೌದು. ಹಾ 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 ಹಾ, ಹೌದೌದೌದು. ಹಾ ಹಾ, ಏ ಹೆಸರದಲ್ಲ.
ಈಗ ವಿದ್ಯಾಗ ಒಂದ್ ಹೆಸರು ಐತ್ರಲ್ಲ, ವಿದ್ಯಾಶ್ರೀ ಮಶಿಬನಾಳ, ಸಾಕಿನ ಮಶಿಬನಾಳ, ತಾಲೂಕು ಬಸವನ ಬಾಗೇವಾಡಿ, ಜಿಲ್ಲಾ ವಿಜಯಪುರ.
ಹಾ ಹಾ, ಹಿಂಗ ಹೆಸರೈತಿ.
ಈಗ ವಿದ್ಯಾಶ್ರೀದ ಆಧಾರ್ ಕಾರ್ಡ್ ಐತಿಲ್ರಿ, ಮತ್ ಇವ್ರ ಅವಾಗೂ ಬೇಕ್ರಲ್ಲ ಪತ್ತ.
ಹೌದೌದು, ಆಧಾರ್ ಕಾರ್ಡ್. ಏ ಆಧಾರ್ ಕಾರ್ಡ್ ತಗೊಂಡ್ ಬರ್ಬೇಕಲ್ಲ ಹಾಕಿದು.
ಯಾರ್ದ್ರಿ ಆಧಾರ್ ಕಾರ್ಡ್ ಮಾಡಿದವನ ನಮ್ಮ ಅಪ್ಪದನ, ಮತ್ತ ನಿಂದ ಏನು ಇಲ್ಲಿದ್ರಾಗ.
ಇವ್ರು ದೇವಿದು. ಹೌದೌದೌದು.
ಪೈಲೆ ಪ್ರಥಮದಾಗ ತಂಗಿ ಈಗ ಹೆಂಗ ನಿನಗ ಪತ್ತ ಅದಲ್ಲ, ಅವಾಗ ನಿಮ್ಮ ಅವ್ವನ ತಾಯಿ ತಂದೆ ಹೆಸರು ಏನು, ನಿಮ್ಮ ಅವ್ವ ಎಲ್ಲಿ ಹುಟ್ಟಿ ಬಂದ್ರೆ, ನಿಮ್ಮ ಅವ್ವನದಿಂದ ಯಾರ್ಯಾರ ಮುಕ್ತಿ ಹೊಂದ್ಯಾರ, ನಿಮ್ಮ ಅವ್ವನದಿಂದ ಏನೇನು ಸೃಷ್ಟಿ ಆಗ್ಯಾದ ಇವತ್ತಿನ ದಿನ ಹೇಳ್ಬೇಕು.
ಹಾ ಹಾ, ಹೌದೌದೌದೌದು. ಹಾ ಹಾ,
ಅದಕ್ಕಾಗಿ ಅಗ್ನಿ ಶಾಣೆ ಬಾಳದಾಳ ಹೆಣ್ಮಗಳ, ನೋಡೋಣ ಹೆಂಗ ಹೆಂಗ ಬರ್ತಾಳ, ಯಾವ ರೀತಿಯಿಂದ ಬರ್ತಾಳ ಮಾಸ್ತರ.
ಏ ಭಾಳ ಚೆನ್ನಾಗದಲ್ಲ. ಹಾ ಹಾ,
ಇದು ಅಲ್ಲಾರ್ದ ಜ್ಞಾನಿಗಳು ಇನ್ನೊಂದು ಮಾತು ಹೇಳ್ತಾರ ಮಾಸ್ತರ.
ಏನಂತಾರಪ್ಪ?
ಏನ್ ಹೇಳ್ತಾರೋ, ದೇಹ ಎಂಬು ದೇವರ ಗುಡಿ, ಈ ದೇಹ ಅನ್ನುವಂಥದ್ದು ಏನದಲ್ಲ, ಇದನ್ನ ದೇಹ ಅನ್ನುವಂಥದ್ದು ಏನ್ ಮಾಡ್ಯಾರ ಕವಿಗಳು?
ಹೌದ್ ಹೌದು. ಹಾ ಹಾ, ದೇವರ ಗುಡಿ.
ದೇವರ ಗುಡಿ ಅಂತ ಹೇಳಿ ಏನ್ ಮಾಡ್ಯಾರ? ಇದಕ್ಕೆ ನಾಮಕರಣ ಮಾಡ್ಯಾರ.
ಹೌದು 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 ಹೌದು.
ಈ ದೇಹ ಅನ್ನುವಂಥದ್ದು ಏನದ, ಇದು ದೇವರ ಗುಡಿ ಕಣ್ಣಿಗೆ ಕಾಣ್ತದ.
ಹಾ ಹಾ, ಹೌದು ಹೌದು.
ಹಾರೋದು ಹಾಲ ಮಣ್ಣಿನ ಹುಡಿ ಯಾತರ ಸವಿ ಸುಖ ಅಂತ ಹೇಳ್ತಾರ ಅವ್ರ.
ಹಾ ಹಾ,
ಆ ಕಂಡ ಸುಖ ಅದು ಬ್ಯಾರೆ ಐತಿ ಕಡಿತಕ ಅಂತ ಹೇಳ್ತಾರ.
ಹೌದು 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 ಹೌದು.
ತಂಗಿ ಒಂದು ಮಾತು ಹೇಳ್ತಾರೆ ಕೇಳಿ ವಿದ್ಯಾ ನಿನಗ.
ಹಾ, ಹೇಳಪ್ಪ.
ಈ ಶರೀರ ಇರ್ಬೇಕಾದ್ರನ, ಇದು ಸಿಂಗಾರ ಆಗಬೇಕಾದ್ರನ, ಇದಕ್ಕ ಬಣ್ಣ ಬಡ್ಕೋಬೇಕಾದ್ರನ, ಇದು ಮಾತಾಡ್ಬೇಕಾದ್ರ, ತಿನ್ಬೇಕಾದ್ರ, ಕುಂದ್ರಬೇಕಾದ್ರ, ಹೋಗಬೇಕಾದ್ರ, ಹಾಡ್ಬೇಕಾದ್ರನ, ಈ ಎಲ್ಲಾ ಮಾಡ್ಬೇಕಾದ್ರ ಒಳಗೆ ಯಾರು ಬೇಕ್ರಿ?
ಹೌದು ಹೌದಲ್ಲ. ಹಾ ಹಾ, ಹೌದು ಹೌದು. ಹಾ, ಯಾರು ಬೇಕಪ್ಪ ಒಳಗ?
ಒಳಗ ನಮ್ಮ ಅಪ್ಪ ಜೀವ ಬೇಕ್ರಲ್ಲ.
ಹಾ, ಮೊದಲು ಜೀವ ಬೇಕ.
ಒಳಗ ಜೀವ ಇತ್ತಂದ್ರ ಈ ವಿದ್ಯೆ ಏನ್ ಮಾಡ್ತಾಳ? ಮೊಬೈಲ್ ತಗೋತಾಳ, ಬಟನ್ ಬಡಿತಾಳ, ಬ್ರಷ್ ಮಾಡ್ತಾಳ, ಮಾತಾಡ್ತಾಳ, ಎಲ್ಲಾ ಮಾಡ್ತಾಳ.
ಹೌದು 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 ಹೌದು.
ಒಳಗ ನಾನು ಜೀವ ಇತ್ತಪ್ಪ ಅಂತಂದ್ರ ತಂಗಿ ನಿನಗೆಲ್ಲಾ ಸಿಂಗಾರ ಆಗ್ತದ.
ಹಾ ಹಾ,
ಎಲ್ಲಾ ನೋಡು, ನಿನಗ ಐಶ್ವರ್ಯ ಮಾಡ್ಕೊಳಕ ಬೆಳ್ಳಿ ಆಗ್ಲಿ, ಬಂಗಾರ ಆಗ್ಲಿ, ರೊಕ್ಕ ಆಗ್ಲಿ, ರೂಪಾಯಿ ಆಗ್ಲಿ, ಆಸ್ತಿ ಆಗ್ಲಿ, ಅಂತಸ್ತಾಗ್ಲಿ, ಎಲ್ಲಾ ತರ ನಿನಗ ಶೃಂಗಾರ ಮಾಡ್ಕೊಳಕ್ ಬರ್ತದ.
ಹೌದು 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 ಹೌದಲ್ಲ.
ಈಗ ಬರೋ ಹೊತ್ತಿನಾಗ ಪೌಡರ್ ಬಡ್ಕೊಂಡು ಬಂದಾರಲ್ಲ ಮೂರ್ ತರಪ್ಪ.
ಹಾ ಹಾ, ಜೀವ ಇದ್ರೆ ಬರ್ಕೊಂಡ್ ಬಂದಾಳ.
ಯಾಕ ಒಳಗ ಜೀವ ಐತ ಅಂತ ಹೇಳಿ ಎಲ್ಲಾ ಕಾಯಕ್ ಮಾಡ್ಬೇಕಾಗ್ಯದ.
ಹಾ ಹಾ
ಅದಕ್ಕಾಗಿ ತಂಗಿ ಈ ದೇವರ ಗುಡಿಗೆ ಇದಕ್ಕೆ ಹೆಸರು ಬರಬೇಕಾದ್ರನ ಬೇಕಾದಂತದ್ದು ಗುಡಿ ದ್ವಾರದದ, ಬೇಕಾದಂತ ಶಿಖರ ದ್ವಾರದ ಕಟ್ಟ್ಯಾರ.
ಹಾ ಹಾ, ಹೌದು ಹೌದು ಹೌದು.
ಒಳಗ ಮಾಸ್ತರ ಅದ್ರ ಒಳಗ ಮೂರ್ತಿ ಇದ್ರ ಮಾತ್ರ ಕೀರ್ತಿ ಬೆಳೀತದ, ಮೂರ್ತಿ ಇದ್ರ ಒಳಗ ಕೀರ್ತಿ ಬೆಳೀತದ.
ಹಾ, ಒಳಗ ಗುಡಿಯಾಗ ದೇವ್ರ ಬೇಕಲ್ಲ.
ತಂಗಿ ಒಳಗ ಅದಕ್ಕ ಗುಡಿ ಒಳಗ ದೇವ್ರ ಇರ್ಲಿಕ್ಕಂದ್ರ ಏನ್ ಹೇಳ್ತಾರೆ ಹಿರಿಯರ? ಇದು ಹಾಳು ದೇಗುಲ ಗುಡಿ ಹಾಳ ದೇಗುಲ ಅಂತ ಹೇಳ್ತಾರ.
ಹಾ ಹಾ,
ಈ ಶರೀರ ಆದ್ರೂ ತಂಗಿ ಒಳಗ ಜೀವಿ ಇದ್ರ ಮಾತ್ರ ಶರೀರಕ್ಕೆ ಬೆಲೆ ಅದ.
ಹೌದು ಹೌದು ಹೌದು
ನನ್ನ ಶರೀರ ಬಿಟ್ಟು ದೂರ ಹೋಯ್ತಂದ್ರ ತಂಗಿ ಇದು ಸತ್ತ ಹೆಣ ಅದ, ಇದು ಕ್ವಾಟದ ಓದಕೆರಿಂದ ಸುಡ್ರಿ ಇಲ್ಲಿಕ ಹುಗಿರಿ ಅಂತ ಹೇಳ್ತಾರ ಜ್ಞಾನಿಗಳು.
ಹೌದು ಹೌದು. ಒಂದು ತಾಸು ಹಿಡ್ಕೊಳ್ಳೋದು, ಒಂದ್ ತಾಸ.
ಅದಕ್ಕಾಗಿ ನೋಡೋಣ ಬಹಳ ಶಾನೆ ಅದಾಳ, ಹೆಂಗ ಬೆಳೆಸ್ತಾಳ ಅವ್ರ ಅವನು ಏನೇನು ಮಾತಾಡ್ತಾಳ ನೋಡೋಣ.
ಹಾ ಹಾ,
ಈಗ ನಾಂದಿ ಚಾಲು ಆಗ್ಯದ ಮಸ್ತರ.
ಹೌದು ಹೌದು ಹೌದು.
ತಂಗಿ ಹಾಡ ಹಾಡ್ತಿ ಕರೆ ಮೂರು ಹಾದಿಗಳು ಬರ್ತಾವ.
ಹಾ, ಹ್ಯಾಂಗ ಮೂರು ಹಾದಿಗಳ?
ಒಂದ್ ಕರ್ಮಕಾಂಡ ಬರ್ತದ, ಒಂದು ಜ್ಞಾನಕಾಂಡ ಬರ್ತದ, ಒಂದು ಉಪವಾಸ ಕಾಂಡ ಬರ್ತದ. ಈ ಮೂರು ದಾರಿ ಹಿಡಿದು ಹಾಡಿಕೆ ಮಾಡ.
ಹೌದು ಹೌದು ಹೌದು. ಹಾ ಹಾ,
ಎಲ್ಲಾರು 6 ಶಾಸ್ತ್ರ, 18 ಪುರಾಣ, 4 ವೇದ, 28 ದಿವ್ ಉಪನಿಷತ್ತುಗಳನ್ನ, ಅಗಮ ನಿಗಮಗಳನ್ನ ಅಭ್ಯಾಸ ಮಾಡಿರ್ತಕ್ಕಂಥ ಮಹಾಜ್ಞಾನಿಗಳದಾರ.
ಹೌದು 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 ಹೌದು.
ಅದಕ್ಕಾಗಿ ನೀ ಎಲ್ಲಾರ ಹೋಗಿ ತಂಗಿ ಅಲ್ಲಕ ಪಲ್ಲಕ ಮಾಡಿಕರಿಂದ ಹುಲ್ಲಾಗ ನಾಯಿ ತಿಂದಂಗ ಮಾಡಬೇಡ ಯಾವಾರ.
ಹಾ ಹಾ,
ಈಗ ಬರಾಕತ್ತಿ ಮಶೀಬನ ಹುಡುಗಿ 4 ವರ್ಷ ಆಗಿರ್ಬೇಕಿರ್ಲಿ.
ಹೌದು ಹೌದು, 4 ವರ್ಷ ಆತಲ್ಲ.
ಈ ವರ್ಷ ಮುದ್ದ ಮುತ್ತ ಅಂದ್ರೆ ಟಚಿಂಗ್ ಮಾಡ್ಯಾರ್ರಿ ಅವ್ರು ನನ್ ಜೋಡಿ ಕೂಡ್ಸ್ಯಾರ.
ಹೌದು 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 ಹೌದು.
ನೀವು ಟಚಿಂಗ್ ಅಂದ್ರೆ ಬ್ಯಾರೆ ತಿಳ್ಕೊಂಡಿರಿ, ಆದ್ರ ಇಬ್ಬರು ತಾನಕ್ಕೇನು ಮದ್ವಿ ಮಾಡ್ಬೇಕಂತ ಕೂಡ್ಸ್ಯಾರ ಅವ್ರ.
ಹಾ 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 ಹಾ, ಹೌದು ಹೌದು.
ಅದಕ್ಕಾಗಿ ನೋಡೋಣ ಹುಡುಗಿ ಹೆಂಗ ಹೆಂಗ ಹರ್ತಾಳ, ಹೆಂಗ ಹೆಂಗ ಬರ್ತಾಳ, ಏನೇನ್ ಮಾಡ್ತಾಳ.
ಹಾ ಹಾ.
ನಡಿಲಿ ಮಾಡ್ತಾರ ಸಣ್ಣಾಗ.